ದೇವಸ್ಥಾನದಲ್ಲಿ ಶಾಂತಿ ಹೋಮ, ಶುದ್ಧೀಕರಣ ಯಾಗವನ್ನ ನಡೆಸಲಾಗ್ತಾ ಇದೆ. ಕಲಬೆರಕೆ ತುಪ್ಪದಿಂದ ಮಾಡಿದ್ದ ತಪ್ಪಿಗೆ ಪ್ರಾಯಶ್ಚಿತ್ತವಾಗಿ ಒಂದು ಹೋಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆ 6ರಿಂದ 10 ಗಂಟೆಗೆ ಈ ಸಂಪೂರ್ಣ ಶುದ್ಧೀಕರಣ ಯಾಗ ನಡೆದಿದೆ. ಇನ್ನೊಂದಷ್ಟು ಪೂಜಾ ಕಾರ್ಯಗಳನ್ನ ಮಾಡಲಾಗತ್ತೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇದೆ. ದೇವಸ್ಥಾನದ ಅಂಗಳ, ಲಡ್ಡು ತಯಾರಿಕಾ ಸ್ಥಳ, ಅನ್ನ ಪ್ರಸಾದ ಕೇಂದ್ರ, ಬಂಗಾರದ ಬಾವಿ ಸೇರಿ ಹಲವೆಡೆ ನೈವೇದ್ಯ, ಪಂಚಗವ್ಯ ಸಂಪ್ರೋಕ್ಷಣೆ, ಪೂರ್ಣಾಹುತಿಯೊಂದಿಗೆ ಮುಗಿದ ಶುದ್ಧೀಕರಣ ಯಾಗ. ಉಗ್ರಾಣದಲ್ಲಿ ಅನ್ನಪ್ರಸಾದ, ಲಡ್ಡು, ಬೂಂದಿ ಫೋಟೋಗೆ ವಾಸ್ತು ಶುದ್ಧಿ. ತುಪ್ಪವನ್ನ ಬಳಸುವಂತಹ ಎಲ್ಲಾ ಪ್ರದೇಶಗಳಲ್ಲಿ ಕುಂಭ ಪ್ರೋಕ್ಷಣೆ. ನೋಡಿ, ಈ ವಿಚಾರ ಯಾವಾಗ ಹೊರಗ್ ಬಂತೋ ನಿಜವಾಗ್ಲೂ ಕೂಡ ಸಾಕಷ್ಟು ಭಕ್ತಾದಿಗಳ ಮನಸ್ಸೇ ಭಾರವಾಗ್ಬಿಟ್ಟಿತ್ತು. ಅಯ್ಯೋ ಹೀಗಾಗ್ಬಿಡ್ತಲ್ಲ, ಅಯ್ಯೋ ಹೀಗಂದ್ರೆ ಏನು, ಮುಂದೆ ಏನು ಮಾಡೋದು ಅಂತ. ಸೊ ಇದೀಗ ಯಾಗವನ್ನ ಮಾಡಲಾಗಿದೆ. ನೀವು ಅಲ್ಲಿನ ದೃಶ್ಯವನ್ನು ಗಮನಿಸ್ತಾ ಇದ್ದೀರಾ. ಇದು ತಿರುಪತಿಯ ದೃಶ್ಯಗಳು, ಯಾವ ರೀತಿಯಾಗಿ ಶುದ್ಧೀಕರಣವನ್ನ ಮಾಡ್ಲಾಗ್ತಾ ಇದೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ. ಈ ಶುದ್ಧೀಕರಣದ ಅರ್ಥ ಏನು, ಇದರಿಂದ ಆಗುವಂತ ಲಾಭವೇನು, ಪ್ರಯೋಜನವೇನು? ವರ್ಷಾನು ವರ್ಷಗಳಿಂದ ತಿರುಪತಿ ತಿಮ್ಮಪ್ಪನ ಆರಾಧನೆಯನ್ನ ಮಾಡ್ತಾ ಇರೋರ ಮನಸ್ಸಿಗಂತೂ ಇದು ತೀರಾ ಘಾಸಿಯನ್ನ ಮಾಡಿದಂತ ವಿಚಾರ ಆಗಿತ್ತು. ಈಗ ಶುದ್ಧೀಕರಣ ಅಂತ ಶುದ್ಧೀಕರಣವನ್ನ ಮಾಡ್ಲಾಗ್ತಾ ಇದೆ. ಇದರಿಂದ ಎಲ್ಲವೂ ಸರಿ ಹೋಗುತ್ತಾ? ಭಕ್ತರ ಮನಸ್ಸಿನ ಮೇಲಾಗಿರುವಂತ ಪರಿಣಾಮ ಇದೆಯಲ್ಲ, ಅದು ಸರಿ ಹೋಗುತ್ತಾ? ಈ ಶುದ್ಧೀಕರಣದಿಂದ ಏನ್ ಆಗತ್ತೆ? ಇದು ಎಲ್ರಿಗೂ ಇರುವಂತ ಸದ್ಯದ ಪ್ರಶ್ನೆ ಅಲ್ವಾ? ಯಾಕೆ ಅಂತ ಹೇಳಿದ್ರೆ, ಈ ತಲಾತಲಾಂತರದಿಂದಲೂ ತಿರುಪತಿ ತಿಮ್ಮಪ್ಪನ ಆರಾಧನೆಯನ್ನ ಮಾಡ್ಕೊಂಡು ಬರುವವರು ಬಹಳಷ್ಟು ಮಂದಿ ಇದ್ದಾರೆ. ಅಲ್ಲಿಗೆ ಹೋಗಿ ಪ್ರಸಾದವನ್ನ ಸ್ವೀಕರಿಸಿಯೇ ಬರೋದು, ಅಲ್ಲಿಗೆ ಹೋಗಿ ಪ್ರಸಾದವನ್ನ ತೆಗೆದುಕೊಂಡು ಬಂದು ಇಲ್ಲಿ ಹಂಚಿದ್ರೇನೆ ಒಂದು ನೆಮ್ಮದಿ. ಅಂತ ಪ್ರಸಾದದಲ್ಲಿ ಬೆರಕೆ ಆಗಿದೆ ಅಂತ ಹೇಳಿದ್ರೆ, ಅದರಲ್ಲೂ ಪ್ರಾಣಿಗಳ ಕೊಬ್ಬನ್ನ ಬಳಕೆ ಮಾಡಲಾಗಿದೆ ಅನ್ನೋದಾದ್ರೆ ನಿಜವಾಗ್ಲೂ ಕೂಡ ಅದು ಎಷ್ಟೋ ಭಕ್ತಾದಿಗಳಿಗೆ ಅರಗಿಸಿಕೊಳ್ಳದಾಗದಂತ ಕಹಿ ಸತ್ಯ ಆಗ್ಬಿಟ್ಟಿತ್ತು. ಇದೀಗ ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಈ ಪೂಜಾ, ಈ ಯಾಗ, ಈ ಕ್ಲೀನ್ ಮಾಡೋದು, ಶುದ್ಧೀಕರಣ ಅನ್ನೋದನ್ನ ಮಾಡೋದನ್ನ ನಾವು ನೋಡ್ತಾ ಇದ್ದೀವಿ. ನೋಡಿ, ಈ ಗ್ರಹಣ ಮುಗಿದ ನಂತರ ಈ ಥರದೊಂದು ದೇವಸ್ಥಾನ ಶುದ್ಧೀಕರಣ ಅಂತ ಮಾಡೋದನ್ನ ನಾವು ನೋಡಿದ್ವಿ. ಅಥವಾ ಯಾವುದಾದ್ರೂ ದೇವಸ್ಥಾನದ ಆಡಳಿತಕ್ಕೆ ಸಂಬಂಧಪಟ್ಟವರು ಅಥವಾ ಪೂಜಾರಿಯೋ ಪೂಜೆ ಮಾಡುವವರು ಯಾರಾದ್ರೂ ಸಾವನ್ನಪ್ಪಿದ್ರೆ ಸೂತಕ ಆವರಿಸ್ಕೊಂಡಿತ್ತು ಅನ್ನುವಂಥ ಹಿನ್ನೆಲೆಯಲ್ಲಿ ಶುದ್ಧೀಕರಣ ಮಾಡೋದನ್ನು ಕೂಡ ನಾವು ನೋಡಿದ್ವಿ. ಮೈಲಿಗೆ ಆಗಿದೆ ಅನ್ನೋದನ್ನ ಹೇಳಿದಾಗ್ಲೂ ಕೂಡ ಶುದ್ಧೀಕರಣ ಅನ್ನೋದನ್ನ ಮಾಡ್ಲಾಗ್ತಾ ಇತ್ತು. ಆದ್ರೆ ಇಲ್ಲಿ ದೇವಸ್ಥಾನ ಅಲ್ಲ, ಆ ಲಡ್ಡನ್ನ ತಿಂದವರು ಕೂಡ, ಪ್ರಸಾದವನ್ನ ಸೇವಿಸಿದವರಿಗೂ ಕೂಡ ಏನಾಗ್ಬಿಡ್ತು, ಮೈಲಿಗೆ ಆಗ್ಬಿಡ್ತಲ್ಲ, ನಾವು ತಲತಲಾಂತರದಿಂದ ಪಾಲಿಸ್ಕೊಂಡು ಬಂದಿದ್ದಂಥ ಸಂಪ್ರದಾಯಕ್ಕೆ ಒಂದು ಅಪನಂಬಿಕೆ ಆಗ್ಬಿಡ್ತಲ್ಲ ಅನ್ನೋದೊಂದು ಬೇಸರ ಇದೆ. ಈ ಸಂದರ್ಭದಲ್ಲಿ ಇದೀಗ ದೇವಸ್ಥಾನದಲ್ಲಿ ಶುದ್ಧೀಕರಣವನ್ನ ಮಾಡಲಾಗ್ತಾ ಇದೆ. ಈ ಶುದ್ಧೀಕರಣದ ಮಹತ್ವವೇನು ಅನ್ನೋದು ತುಂಬಾ ಜನಕ್ಕೆ ಗೊತ್ತಿಲ್ಲ. ಅದ್ರ ಬಗ್ಗೆ ಕೂಡ ನೋಡ್ತಾ ಹೋಗೋಣ, ಅದ್ರ ಬಗ್ಗೆ ಕೂಡ ನಾವು ಮಾಹಿತಿಯನ್ನು ನೀಡ್ತಾ ಹೋಗ್ತೀವಿ. ಸದ್ಯ ತಿರುಪತಿಯ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. tirupati laddu ಅಶುದ್ಧಿ ಇವತ್ತಿನಿಂದ 3 ದಿನಗಳ ಕಾಲ ತಿಮ್ಮಪ್ಪನ ಸನ್ನಿಧಿಯಲ್ಲಿ ಮಹಾಶಾಂತಿ ನಡೆಯುತ್ತೆ. ಬೆಳಗ್ಗೆ 6 ಗಂಟೆಯಿಂದ ಪ್ರಾರಂಭ ಆಗಿದೆ. ಇವತ್ತಿನಿಂದ 3 ದಿನ ಮಹಾಶಾಂತಿ ಯಾಗವನ್ನ ನೆರವೇರಿಸಲಾಗತ್ತೆ. ನೋಡಿ, ಈ ತಿರುಪತಿ ಲಡ್ಡುವಿನಲ್ಲಿ ಕಲಬೆರಕೆ ಆಗಿದೆ ಅನ್ನುವಂಥ ಆರೋಪ ಏನಿತ್ತು, ಇದು ದೇಶದೆಲ್ಲೆಡೆ ಭಾರಿ ಸಂಚಲನವನ್ನ ಕೂಡ ಮೂಡಿಸಿತ್ತು. ಸೊ ಇದರ ಬೆನ್ನಲ್ಲೇ ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ಅವರು ಈ ದೇಗುಲ ಶುದ್ಧೀಕರಣ ಮಾಡಬೇಕು ಅನ್ನೋದನ್ನು ಹೇಳಿದ್ರು. ಆ ಕಾರಣಕ್ಕಾಗಿ ಶುದ್ಧೀಕರಣ ನಡೀತಾ ಇದೆ. ಈ ಪ್ರಸಾದ ಯಾರ್ಯಾರು ತಿಂದಿದ್ರೋ ಅಥವಾ ಯಾರ್ಯಾರು ಅದನ್ನ ದೇವರ ರೀತಿಯಲ್ಲೇ ಸ್ವೀಕರಿಸ್ತಾ ಇದ್ರೋ ಅವ್ರು ಎಲ್ರಿಗೂ ಆಘಾತ ಆಗಿದೆ. ಅದರಿಂದ ಹೊರಗಡೆ ಬರೋದಕ್ಕೆ ತುಂಬಾ ಜನ ಕಷ್ಟ ಆಗ್ತಾ ಇದೆ. ಇನ್ನೂ ಒಂದು ವಿಚಾರ ಏನು ಅಂತಂದ್ರೆ, ಯಾವಾಗ ಈ ವಿವಾದ ಸ್ಫೋಟ ಆಯ್ತೋ, ಈ ಕಳೆದ 3 ದಿನಗಳಿಂದ ತಿರುಪತಿಗೆ ಭೇಟಿ ನೀಡುವವರ ಸಂಖ್ಯೆಯಲ್ಲೂ ಕೂಡ ಗಣನೀಯ ಇಳಿಕೆ ಆಗಿದೆ ಅನ್ನೋದನ್ನ ಹೇಳಲಾಗ್ತಾ ಇತ್ತು. ಈ ವೀಕೆಂಡ್ ಹಾಗೂ ತಮಿಳುನಾಡಿನ ಶ್ರಾವಣ ಮಾಸ ಆರಂಭ ಆಗಿದೆ. ತಿರುಮಲದಲ್ಲಿ ಭಕ್ತರ ಸಂಖ್ಯೆ ಹೆಚ್ಚಾಗಿರ್ಬೇಕಾಗಿತ್ತು, ಆದ್ರೆ ಸಂಖ್ಯೆಯಲ್ಲಿ ಇಳಿಮುಖ ಆಗ್ತಾ ಇತ್ತು. ಇದನ್ನ ನೋಡಿದಾಗ ಎಲ್ರಿಗೂ ಕೂಡ ಒಂದು ಆಘಾತ. ಯಾಕೆ ಹೇಳಿ, ಇದು ನಂಬಿಕೆಯ ವಿಚಾರ, ನಂಬಿಕೆಗೆ ಘಾಸಿ ಆಗಿದೆ, ನಂಬಿಕೆಗೆ ಮೋಸ ಆಗಿದೆ. ಸೊ ಇದನ್ನ ಸಹಿಸ್ಕೊಳ್ಳೋದು ಹೇಗೆ? ಯಾವುದೇ ಧರ್ಮಗಳಾಗಿರ್ಲಿ, ಅದು ಹಿಂದೂ, ಮುಸಲ್ಮಾನ ಅಥವಾ ಕ್ರಿಶ್ಚಿಯನ್, ಬೌದ್ಧ, ಯಾವುದೇ ಆಗಿರ್ಲಿ, ಎಲ್ಲ ಧರ್ಮಗಳು ನಿಂತಿರುವುದು ನಂಬಿಕೆಯ ಮೇಲೆಗೆ. ಆ ನಂಬಿಕೆಗೆ ಹೊಡೆತ ಬಿದ್ದಿದೆ ಅಂತ ಅಂದಾಗ ಅದನ್ನ ಒಪ್ಪಿಕೊಳ್ಳೋದಕ್ಕೆ ಸಹಜವಾಗಿ ಕಷ್ಟ ಆಗತ್ತೆ. ಈಗ ಈ ಶುದ್ಧೀಕರಣವನ್ನ ಮಾಡಬೇಕು ಅನ್ನುವಂಥ ತೀರ್ಮಾನಕ್ಕೆ ಬರಲಾಗಿತ್ತು. ಇಂದಿನಿಂದ 3 ದಿನಗಳ ಕಾಲ ತಿರುಮಲದಲ್ಲಿ ಮಹಾಶಾಂತಿಯಾಗ ನಡೆಯುತ್ತೆ. ಲಡ್ಡು ಪ್ರಸಾದ ಅಪವಿತ್ರ ಆದ ಕಾರಣಕ್ಕೆ ಶುದ್ಧಿಗೊಳಿಸೋಕೆ ಮಹಾಶಾಂತಿ ಯಾಗವನ್ನ ಮಾಡ್ಲಾಗ್ತಾ ಇರೋದನ್ನ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. TTD ಇದ್ರ ಬಗ್ಗೆ ಹೇಳ್ಕೊಂಡಿತ್ತು, ನಾವು ಮಹಾಶಾಂತಿ ಯಾಗವನ್ನ ನಡೆಸ್ತೀವಿ ಅಂತ. ಈ ಯಾಗದಲ್ಲಿ ವೇದ ವಿದ್ವಾಂಸರ ಜೊತೆಗೆ ಕುತ್ವಿಕರು ಕೂಡ ಭಾಗಿಯಾಗಿದ್ದಾರೆ. ಈಗಾಗಲೇ TTD executive officer, ಉನ್ನತಾಧಿಕಾರಿಗಳು, ಪ್ರಧಾನ ಅರ್ಚಕರು, ವಿದ್ವಾಂಸಕರು ಸೇರಿದಂತೆ ಅನೇಕರು ಈ ಒಂದು ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ. ಯಾವುದೇ ಕಾರಣಕ್ಕೂ ಭಕ್ತರ ಮನಸ್ಸಿನ ಮೇಲೆ ಘಾಸಿ ಆಗಬಾರದು, ನೋವಾಗಬಾರದು. ದೇವಸ್ಥಾನದಲ್ಲಿ ಆ ಥರದ್ದೇನಾದ್ರೂ ನಡೆದಿದ್ರೆ ಅದು ಎಲ್ಲವೂ ಕೂಡ ಶುದ್ಧವಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಶುದ್ಧೀಕರಣವನ್ನ ಮಾಡಲಾಗ್ತಾ ಇದೆ. ನೋಡಿ, ತಿರುಪತಿಯ ಲಡ್ಡು ತಯಾರಿಕೆಯಲ್ಲಿ ದನದ ಕೊಬ್ಬು, ಮೀನಿನ ಎಣ್ಣೆ ಇವೆಲ್ಲವನ್ನ ಬಳಕೆ ಮಾಡಿಕೊಳ್ಳಲಾಗಿದೆ ಅನ್ನುವಂಥ ಒಂದು ವಿಚಾರ ಇತ್ತಲ್ಲ, ಇದು ಕಲಿಯುಗ ದೈವ ತಿಮ್ಮಪ್ಪನ ಸನ್ನಿಧಾನವನ್ನೇ ಎಲ್ಲರೂ ಆಘಾತದಿಂದ ನೋಡುವಂತೆ ಮಾಡಿತ್ತು.
ತಿರುಪತಿ ತಿಮ್ಮಪ್ಪನನ್ನ ಕರೆಯೋದೇ ಕಲಿಯುಗದ ದೈವ ಅಂತ ಕರೆಯೋದು. ಈ ಕಾರಣಕ್ಕಂತಾನೆ ಅಲ್ಲಿಗೆ ಎಲ್ರೂ ಹೋಗುವಂಥದ್ದು. ಆದ್ರೆ ಅದೇ ಜಾಗದಲ್ಲಿ ಈ ಥರ ಎಲ್ಲ ಆಗ್ಬಿಟ್ಟಿದೆ ಅಂತ ಅಂದಾಗ ಎಂಥವ್ರಿಗಾದ್ರೂ ಅದೊಂದು ದೊಡ್ಡ ಆಘಾತ. ನೋಡಿ, ಶ್ರೀಪೀಠದ ಪಾವಿತ್ರ್ಯತೆಯನ್ನ ಕಾಪಾಡೋದಕ್ಕೆ ದೇವಾಲಯ ಶುದ್ಧೀಕರಣ, ಪ್ರೋಕ್ಷಣೆ, ಕುಂಭಾಭಿಷೇಕ.
ఇప్పుడు 6 గంటలకు.
ಎಸ್ ನೋಡಿ, ಈಗ ತಿರುಪತಿಯಲ್ಲಿ ಶುದ್ಧೀಕರಣವನ್ನ ಮಾಡಲಾಗ್ತಾ ಇದೆ. ಈ ಶುದ್ಧೀಕರಣದ ಮಹತ್ವವೇನು, ಶುದ್ಧೀಕರಣ ಯಾವ್ಯಾವ ಸಂದರ್ಭದಲ್ಲಿ ಮಾಡಲಾಗತ್ತೆ, ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ವಿಚಾರವನ್ನ ಹಂಚ್ಕೊಳ್ಳೋದಕ್ಕೆ ನಮ್ಮ ಜೊತೆಗೆ ಆಚಾರ್ಯ ತಾಮ್ರಪರ್ಣಿ ಗುರೂಜಿ ಲೈವ್ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಗುರೂಜಿ, ಮೊದಲಿಗೆ ನಮಸ್ತೆ. ತಿರುಪತಿ ತಿಮ್ಮಪ್ಪನ ದೇವಸ್ಥಾನದಲ್ಲಿ ಅಥವಾ ಪ್ರಸಾದದಲ್ಲಿ ಒಂದು ಕಲಬೆರಕೆ ಆಗಿದೆ ಅನ್ನೋದು ಕೋಟ್ಯಾಂತರ ಭಕ್ತಾದಿಗಳ ಮನಸ್ಸಿನಲ್ಲಿ ಒಂದು ಘಾಸಿ ಆಗಿದೆ. ಈಗ ಶುದ್ಧೀಕರಣ ಅನ್ನುವಂಥ ನಿರ್ಧಾರಕ್ಕೆ ಬಂದು ಶುದ್ಧೀಕರಣವನ್ನ ಮಾಡಲಾಗ್ತಾ ಇದೆ. ಈ ಶುದ್ಧೀಕರಣದ ಮಹತ್ವ ಏನು ಅಂತ ಗುರುಜಿ ನೋಡೋದಾದ್ರೆ,
ಕಲಿಯುಗದ ಶಿಲಾವತ್ ದೃಶ್ಯತೆ ಹರಿಹೀತ, ಶಿಲೆಯಾಂಗ ಕಾಣ್ತಾನೆ ದೇವರು, ಆದರೆ ನಿಜವಾಗಲೂ ಒಂದು ಮೂರ್ತಿಯಲ್ಲಿ ನಿಂತಿದ್ದಾನೆ ಸ್ವಾಮಿ. ಇಡೀ ಪ್ರಪಂಚದಲ್ಲಿ ಎಲ್ಲ ದೇವಸ್ಥಾನಗಳಿಗೂ ಕ್ಕಿಂತ ಒಂದು ಪಟ್ಟು ಅಧಿಕವಾಗಿಯೇ ಈ ದೇವಸ್ಥಾನ, ಇಲ್ಲಿನ ಪ್ರಸಾದ. ಇದು ಬರೀ ಲಡ್ಡು ಮಾತ್ರ ಅಲ್ಲ, ಎಲ್ಲ ಇದೆ. ಅಪ್ಪಮ್ ಇದೆ, ಜಿಲೇಬಿ ಮಾಡ್ತಾರೆ, ದೋಸೆ ಮಾಡ್ತಾರೆ, ಪುಳಿಯೋಗರೆ ಮಾಡ್ತಾರೆ, ಪೊಂಗಲ್ ಮಾಡ್ತಾರೆ, ಪ್ರತಿಯೊಂದಕ್ಕೂ ಅತಿಯಾದ ತುಪ್ಪದ ಸುರಿವೆ. ಇದರಲ್ಲಿ ಬೆರಕೆ ಆಗಿದೆ.
ನಾನ್ ವೆಜ್ ಸಂಬಂಧಪಟ್ಟಂಥ ರಸಗಳು, ಮೀನಿನ ರಸಗಳು, ಕೊಬ್ಬಿನ ಅಂಶ ಹಾಕಿ ತುಪ್ಪ ಅಂತ ತಯಾರು ಮಾಡಿ ಅದನ್ನು ಕೊಟ್ಟಿದ್ದಾರೆ ಅಂತ ಈಗ ನಾವು ಕೇಳಿ ಎಷ್ಟೋ ಜನದ ಮನಸ್ಸಿಗೆ ಆಘಾತ ಆಯಿತು. ಅವರಿಗೆಲ್ಲ ಒಂದು ಉತ್ತರ ಕೊಡೋದಾದರೆ, ಭಾವುಕರಾಗಿ ಉತ್ತರ ಕೊಡೋದಾದರೆ ಇದೊಂದು ಮಾತು ಸಾಕು ಅಂತ ನನಗನ್ಸುತ್ತೆ. ಅದು ಏನಂದರೆ, ಹಿಂದೆ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಕಾಲದಲ್ಲಿ ಅಲ್ಲಿನ ನವಾಬ ಒಬ್ಬ ಮುಸ್ಲಿಮು, ಆದರೆ ತಿಮ್ಮಣ್ಣ ಅನ್ನುವರು ಅವರನ್ನು ಅರಮನೆಗೆ ಕರೆಸ್ತಾರೆ, ಮಹಾನುಭಾವರು ಕರೆಸಿ ಅವರನ್ನು ಅಂತ. ಆಗ ಒಂದು ತಟ್ಟೆ ತುಂಬ ನೈವೇದ್ಯಕ್ಕೆ ಕಳಿಸ್ತಾನೆ ನವಾಬ. ಏನು ಬರೀ ಮಾಂಸದ ತುಂಡುಗಳನ್ನು ಕಳಿಸ್ತಾನಂತೆ. ನೈವೇದ್ಯ ತರಬೇಕಾದರೆ ಮುಚ್ಚಿಟ್ಟು ತರಬೇಕು, ಯಾರಿಗೂ ಗೊತ್ತಿಲ್ಲ ಅದು ಮಾಂಸ ಅಂತ. ಆದರೆ ತಂದ ಮೇಲೆ ರಾಯರು ಪ್ರೋಕ್ಷಣೆ ಮಾಡಿ ಅಷ್ಟಾಕ್ಷರ ಮಂತ್ರಗಳು ಹೇಳಿ ಅದಕ್ಕೆ ತೀರ್ಥ ಹಾಕಿದ ಕೂಡಲೇ ಅದ್ಭುತವಾದ ಹಣ್ಣುಗಳಾದವಂತೆ. ದೇವರಿಗೆ ಇವರು ಬೇಕಾದ ಕಲಬೆರಕೆ ಮಾಡಿರಬಹುದು, ಯಾರ್ಯಾರು ತಿನ್ನಬಾರ್ದು ಆ ಅಂಶವನ್ನು ತಿನ್ನಬಾರ್ದು ಅದನ್ನೆಲ್ಲ ತಿನ್ನಿಸಿರಬಹುದು. ನಾನು ಇಲ್ಲ ಅಂತ ಹೇಳಿಲ್ಲ, ತಿನ್ನಿಸಿದ್ದಾರೆ ತಾನೇ ಇಟ್ಕೊಳ್ಳೋಣ, ಇನ್ನೂ ಪ್ರೂವ್ ಆಗಬೇಕು, ಇನ್ನೂ ಬೇಕಾದಷ್ಟು ಕೆಲಸಗಳಿದೆ. ಆದರೆ ತಿಂದಿದೆ ಅಂತ ಒಂದು ಮನಸ್ಸಿಗೆ ಬಂದಾಗ ಆಘಾತಕ್ಕೆ ರಾಯರನ್ನು ಸ್ಮರಣೆ ಮಾಡಿದರೆ ದೇವರು ತಾನು ಸ್ವೀಕಾರ ಮಾಡುವ ನೈವೇದ್ಯವನ್ನು ದೂರ ಇಡ್ತಾನೆ, ಬೇಡದಿದ್ದನ್ನು. ಶುಭಂ ಪಿಬತ್ತಿ ಶೋನಿತ್ಯಂ ನಾಶುಭಂತ ಹರೇ ಸ್ವದಿಚೆ, ಶುಭವಾದದ್ದನ್ನು ತಗೊಳ್ತಾನೆ, ಅಶುಭವಾದದ್ದನ್ನು ಬಿಟ್ಟು ಬಿಡ್ತಾನೆ ಸ್ವಾಮಿ. ಅಂಥದ್ದು ಈ ಲಾಡುನಲ್ಲಲ್ಲ, ನೀ ಬೇಕಾದ ಬೆರೆಸಪ್ಪ, ಇನ್ನು ಮುಂದೆ ಅಲ್ಲ. ಈಗ ಆ ಬೆರೆಸಿದ್ದಕ್ಕೆ 4 ವರ್ಷದಿಂದ ನಾವುಗಳು ಹೋಗ್ತಿದ್ವಿ, ಬೇಕಾದಂಗೆ ದೊಡ್ಡ ದೊಡ್ಡ ಲಾಡುನೇ ತರ್ತಿದ್ವಿ. ನಮಗೇನು ಗೊತ್ತು, ತಿಳಿದು ತಿಂದಿಲ್ಲ, ತಿಳಿದೇ ತಿಂದ್ವಿ, ಅದರಲ್ಲಿ ಬೆರಕೆ ಆಗಿತ್ತೆ ಅನ್ನೋದು ನರಕದಲ್ಲಿ ನರಕ, ಘೋರ ನರಕ ಪ್ರಾಪ್ತಿ ಆಗ್ತದೆ. ನಾವು ಯಾರು ತಂಟೆಗೆ ಬೇಕಾದರೂ ಹೋಗ್ಬೋದು, ತಿರುಪತಿಯ ತಿಮ್ಮಪ್ಪನ ತಂಟೆಗೆ ಮಾತ್ರ ಹೋಗಬಾರ್ದು. ಅದಕ್ಕೆ ಈಗ ಒಂದು ಅದ್ಭುತವಾದ ಕಾರ್ಯಗಳು ನಡೀತಾ ಇದೆ. ಶುದ್ಧಿ ಪುಣ್ಯವಾಚನ, ಅದರ ಸಂಬಂಧಪಟ್ಟ ಹೋಮ, ಆಪೋ ಇಷ್ಟ ಮಯೋಭವತ್ ತಾನ ಊರ್ಜೆ ದದಾತನಃ ಮೈರಣಾಯ ಚಕ್ಷಸೆ ಯೋಜಸ್ಯವತ ಮೋರ್ತಃ ಅಂತ ತಮ್ಮ ಪವಿತ್ರತನವನ್ನು ಮಾಡಲಿಕ್ಕೆ ಪ್ರೋಕ್ಷಣೆಯನ್ನು ಎಂಟೈರ್ ದೇವಸ್ಥಾನ ಇದಷ್ಟು ಯಾರ ಪ್ರೇರಣೆಯಲ್ಲಿ ನಡೀತಿದೆ ಅಂದ್ಕೊಂಡ್ರೆ ಆ ಭಗವಂತನ ಪ್ರೇರಣೆಯಲ್ಲೇ ನಡೀತಿದೆ. ಕಲಿಯುಗ ಇಂಥವೆಲ್ಲ ನಾವು ನೋಡಬೇಕು, ಇಂಥವೆಲ್ಲ ನಾವು ಅನುಭವಿಸ್ಬೇಕು. ವಸುಮತಿಯ ಮೇಲಿನ್ನು ಅಸುರ ಜನರೇ ಬಹಳ ಬಹಳ ಅಂತ ಆ ಕಾಲದಲ್ಲಿ ಹೇಳಿದ್ರು. ನಾನು ಹೇಳ್ತೀನಿ, ಈಗ ಎಲ್ಲರೂ ಹಾಗೇ ಇದ್ದಾರೆ. ಏನೋ ಯಾವುದೋ ಉಳಿಸ್ತೇನೆ ಅಂತ ಕೋಟ್ಯಾಂತರ ರೂಪಾಯಿ ದೇವರು ಅವನೇ ಸೇವೆಗೆ ತಂದು ಕೊಡ್ತಾನೆ. ನೀವೇನು ತುಪ್ಪದಲ್ಲಿ ಉಳಿಸಿ ತರೋದು, ನಿಮ್ಮ ಕೈಯಿಂದ ಏನೂ ಹಾಕಲ್ಲ. ಲಾಭದಲ್ಲಿದೆಯೋ ನಷ್ಟದಲ್ಲಿದೆಯೋ ಅದು ನಂತರ ತಿರುಪತಿಯ ತಿಮ್ಮಪ್ಪ ಕಣ್ಣುಗೊತ್ತುಕೊಂಡು ನಾನ್ ವೆಜ್ ತಿನ್ನೋರಾಗಲಿ ತಿಂದೇ ಇದ್ದವರಾಗಲಿ ತೊಗೊಳ್ತಾರೆ. ಹಾಗಾಗಿ ಆ ತುಪ್ಪದಲ್ಲಿ ಯಾವುದೋ ಕೊಬ್ಬಿನಂಶ ಹಾಕಿ ಅದು ತುಪ್ಪ ಅನ್ನಿಸಿ ಅದನ್ನು ದೇವರಿಗೆ ನೈವೇದ್ಯ ಮಾಡಿ ನೀವು ಯಾಕೆ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂಥ ಕೆಲಸ ಆಗಿದೆ. ಅದಕ್ಕೆ ನಾವು ಬರೀ ತಿರುಪತಿಯಲ್ಲಲ್ಲ, ನಮಗೆ ನಾವು ಶುದ್ಧೀಕರಣ ಮಾಡ್ಕೋಬೇಕೀಗ. ಅವ್ರವ್ರ ಪ್ರಕಾರ ಪಂಚಕವ್ಯ ಅಂತ, ಎಚ್ಚಗತ್ತ ಗತಂ ಪಾಪಂ ದೇಹೇ ತಿಷ್ಠತಿ ಮಾಮಕೈ ಪ್ರಾಶನಾತ್ ಪಂಚಕವ್ಯಸ್ಯ. ಪಂಚಕವ್ಯವನ್ನು ತಗೋಬೇಕೀಗ. ಹಾಲು, ಮೊಸರು, ತುಪ್ಪ, ಸಗಣಿ ಮತ್ತು ಗೋಮೂತ್ರವನ್ನು ಹಾಕಿ ಪಂಚಕವ್ಯ ಹೋಮ ಮಾಡಿ ಪ್ರಾಶನ ಮಾಡಿ ಶುದ್ಧೀಕರಣದ ಪ್ರಯತ್ನ ಮಾಡಬೇಕು. ನಕ್ಕು ಬಿಡ್ತಾರೆ ಇದನ್ನೆಲ್ಲ ಕೇಳಿದ್ರೆ, ನೋಡಿ ಹೀಗೆ ಮಾಡಿದ್ರೆ ಹೊಟ್ಟೋಗುತ್ತಾ ಪಾಪ ಅಂತ. 100-200% ಹೋಗುತ್ತೆ ಒಂದು ಪ್ರೋಕ್ಷಣೆಯಲ್ಲಿ. ರಾಯರು ಮಾಡಿದಂಥ ಉದಾಹರಣೆ ಅನೇಕ ಇದೆ, ಅದರಂತೆ ಮಾಡಿದ್ದಾರೆ. ಈಗ ನಾವು ಒಂದು ಭಾವನೆ ಬರಬೇಕು, ತಿರುಪತಿಯಲ್ಲಿ ಹಿಂಗೆ ಆಯ್ತಂತೆ, ದೊಡ್ಡ ಅದು ಅನರ್ಥ ಆಗಿದೆ, ಅದನ್ನು ಹೇಗಾದರೂ ಮಾಡಿ ತಪ್ಪಿಸಬೇಕು ಅಂತ ಎಲ್ಲರ ಪ್ರಾರ್ಥನೆ ಆಗಬೇಕು. ಈಗ ನಾನು ಹೇಳೋದು, ನಾನ್ ವೆಜ್ ತಿನ್ನೋನು tirupati laddu ವೆಜ್ ಅಂತಲೇ ತೊಗೊಳ್ಳೋದು, ಇದಕ್ಕೆ ಇದು ತಿಂದುಬಿಟ್ಟಿದ್ದಾರೆ ಅಂತ ಖುಷಿ ಪಡೋದಲ್ಲ. ಭಾಳ ಅನರ್ಥ ಆಗೋಗ್ಬಿಡ್ತದೆ. ಅದನ್ನು ಮುನ್ನೆಚ್ಚರಿಕೆ ತಗೊಂಡು ಈಗ ಯಾರು ಮಾಡಿದ್ದಾರೆ, ಎತ್ತು ಮಾಡಿದ್ದಾರೆ, ನಿರ್ಣಯ ಕೋರ್ಟು ಕಚೇರಿ ಬೇಕಾದ ಶುದ್ಧೀಕರಣ ಆಮೇಲೆ ಮಾಡಿರಿ. ಈಗ ಮಾಡ್ತಿರೋದೊಂದು ಅದ್ಭುತವಾದ ಕಾರ್ಯ. ಎಲ್ಲರೂ ಸೇರಿ 3 ದಿನ ದೇವರಿಗೆ ರಜಾ, 3 ದಿನ ರಜಾ ಕೊಟ್ಟಿದ್ದಾರೆ. ಭಕ್ತಾದಿಗಳು ಯಾರೂ ಬರೋದಿಲ್ಲ, ಎಲ್ಲರಿಗೂ ರೆಸ್ಟ್ರಿಕ್ಷನ್ಸು, ಎಲ್ಲರೂ ಪುರೋಹಿತರುಗಳು ಅರ್ಚಕರು ಎಲ್ಲ ಸೇರಿಸಿ ಒಂದು ಶುದ್ಧಿ ಪುಣ್ಯಾವಾಚನೆ ಮತ್ತು ಪಂಚಕವ್ಯ ಹೋಮ ಮಾಡಿ ದೇವರಿಗೂ ಸಹಿತ ದೇವಸ್ಥಾನಕ್ಕೂ ಸಹಿತ ಇದೊಂದು ಶುದ್ಧೀಕರಣದ ಮಹತ್ವ ನಡೀತಾ ಇದೆ.
ಗುರುಜಿ, ಅಂದ್ರೆ ಈ ಹಿಂದೆ ಕೂಡ ಅಥವಾ ಬೇರೆ ಬೇರೆ ಸಂದರ್ಭಗಳಲ್ಲಿ ಈ ಶುದ್ಧೀಕರಣ ಅನ್ನುವಂಥದ್ದನ್ನ ಮಾಡಲಾಗಿತ್ತ? ಅಂದ್ರೆ ನಿಮಗೆ ಗೊತ್ತಿರೋ ಹಾಗೇನೆ ತಿರುಪತಿಯಲ್ಲಿ ಯಾವತ್ತಾದ್ರೂ ಈ ತರ ಶುದ್ಧೀಕರಣ ಅಂತ ಮಾಡಿದ್ದು, ಅಂದ್ರೆ ಈ ಗ್ರಹಣ ಸಂದರ್ಭದಲ್ಲಿ ನಾವು ನೋಡಿರ್ತೀವಿ, ಗ್ರಹಣ ಮುಗಿದ ನಂತರ ಕೆಲವು ದೇವಸ್ಥಾನಗಳಲ್ಲಿ ಈ ಶುದ್ಧೀಕರಣ ಅಂತ ಮಾಡೋದನ್ನ ನೋಡಿದ್ವಿ. ಆದ್ರೆ ಈ ತರದ ವಿಚಾರದಲ್ಲಿ ಯಾವತ್ತಾದ್ರೂ ಮಾಡಿದ್ದು ಆ ಥರದ್ದು ಏನಾದ್ರೂ ಇದೆಯಾ? ಹಿನ್ನೆಲೆ ಏನಾದ್ರೂ ಇದೆಯಾ ಗುರುಜಿ?
ನಮಗೆ ದುಷ್ಟ ದುಷ್ಟ ದೋಷ ಪ್ರಾಯಶ್ಚಿತ್ತಾರ್ಥಂ ಅಂತ ಹೇಳ್ತೀವಿ.
ಹ್ಮ್
ಈ ಗ್ರಹಣದಲ್ಲಿ ಕ್ವೈಟ್ ನ್ಯಾಚುರಲ್ಲು, ಭಗವಂತ ಕೊಡುವಂಥದ್ದು ಒಳ್ಳೆ ಜಪದ ಸಮಯ. ಆ ಕಿರಣಗಳು ಪ್ರತಿಯೊಂದು ಮೈಲಿಗೆ ಆ ಪೀಡೆ ಅಂತ ಕರಿತೀವಿ, ಗ್ರಹಣದ ಪೀಡೆ ಅಂತ ಕರಿತೀವಿ.
ಹ್ಮ್
ಆ ಪೀಡೆಯನ್ನು ಶುದ್ಧೀಕರಣ ದೇವಸ್ಥಾನ ತೊಳಿತಾರೆ.
ಹ್ಮ್ ಹ್ಮ್
ಎಂಟೈರ್ ದೇವಸ್ಥಾನ, ದೇವರ ವಸ್ತ್ರ, ಬಟ್ಟೆ, ಅಲ್ಲಿ ಆ ದೇವ್ರಿಗೆ ಉಪಯೋಗಿಸುವಂಥದ್ದು ಅಂಥದನ್ನೆಲ್ಲ ತೊಳಸ ಲಕ್ಕಿಯ ತಿಂಬ ತೊಳಗು ತಾಳಿಯ ಲುಂಬ, ಹಣ ಕೊಳಗದಲ್ಲಿ ಹಣವನ್ನು ಅಳಿಸಿಕೊಂಬ, ಇಲ್ಲ ಕಾಸು ಎಂದು ಸುಳ್ಳು ಮಾತಾಡಿದರೆ ಎಲ್ಲವನ್ನು ಕಸಗೊಂಬ ಅನ್ಯಾಯ ದೊರೆವ.
ಹ್ಮ್ ಹ್ಮ್
ತಿರುಪತಿ ತಿಮ್ಮಪ್ಪನ ಹೇಳ್ತಾರೆ, ತನ್ನ ದರ್ಶನಕ್ಕೆಂದು 300 ಕಾಗುದ ಬರೆ ಅಪ್ಲಿಕೇಶನ್ ಸಾಕು, ತನ್ನ ಹೊನ್ನು ಹಣ ಕಸಕೊಂಡು ತನ್ನ ದರ್ಶನ ಕೊಡದೆ ಬೆನ್ನು ಹುಳಿ, ಹುಳಿಯನ್ನೇ ಹೊಡಿತಾರಂತೆ ಬೆನ್ನಿಗೆ, ಅದನ್ನು ಮಾಡಿಬಿಡ್ತಾರೆ. ಅಡ್ಡ ಹಾರುವನಾಗಿ ಒಡ್ಡಿ ದಾನವ ಬೇಡಿ, ದುಡ್ಡು ಕಾಸುಗಳಿಗೆ ಕೈಯ ನೀಡಿ ಕೊಡು ಕೊಡು ಅಂತ ಕೇಳ್ತಾನೆ ತಿಮ್ಮಪ್ಪ.
ಅಡ್ಡ ಬಿದ್ದ ಜನರಿಗೆ ವಿಡ್ಡರವನ್ನೇ ಕಳೆದು ದೊಡ್ಡವರನ್ನೇ ಮಾಲ್ಪ ವಿಜಯ ವಿಠಲ ಅಂದರು. ಎಲ್ಲವನ್ನೂ ಮಾಡ್ತಾನವನ, ಕೈ ಮುಗಿದು ಬಾ, ಸುಳ್ಳು ಹೇಳು, ಅದಕ್ಕೆ ತಕ್ಕಂಗೆ ಶಾಸ್ತಿ ಇದ್ದೇ ಇರುತ್ತೆ. ಈಗ ಮಾಡ್ತಿರುವಂಥ ಶುದ್ಧೀಕರಣ ಭಾಳ ಮಹತ್ವವುಳ್ಳಂಥದ್ದು. ಇಲ್ಲದಿದ್ದರೆ ದೇವಸ್ಥಾನ ಯಥಾಸ್ಥಿತಿ ಹಾಗೆ ಹೋಗ್ತಾ ಇದೆ, ಲಾಡು ಹಾಗೆ ಹೋಗ್ತಾ ಇದೆ ಅಂದರೆ ಆ ಲಾಡುವಿನಲ್ಲಿ ಶುದ್ಧಿ ಆಯಿತು, ಮತ್ತೆ ತಿರ್ಗಾ ಬೇರೊಂದು ಏನಾದರೂ ಕಾರಣವಾಯಿತೋ ಯಾರಿಗೂ ಏನೂ ಗೊತ್ತಾಗೋದಿಲ್ಲ.
ಓಕೆ ಓಕೆ ಗುರುಜಿ, ಒಂದು ಸೆಕೆಂಡ್ ಹಾಗೆ ಹೋಲ್ಡಾನಲ್ಲಿರಿ, ನಾನೊಂದು ಬ್ರೇಕ್ ತಗೊಂಡು ವಾಪಸ್ ಬರ್ತೀನಿ.